ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ, ವಿಶ್ವ ಸಂಸ್ಕೃತಿಗೆ ಅಭಿಯಾನ, ಸುಸಂಸ್ಕೃತ ವಿಚಾರಗಳ ತಾಣ, ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ.
ಶಾಂತರಸ ಭಾಗ ಮೂರರಲ್ಲಿ ಅಪರ್ಣಾ ವಸ್ತಾರೆಯವರು ಮತ್ತಷ್ಟು ವಿಷಯಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದಾರೆ. ಬನ್ನಿ ನೋಡೋಣ.
ಸಾಹಿತ್ಯದಲ್ಲಿ ಶಾಂತರಸದ ಅಭಿವ್ಯಕ್ತಿ, ಶಾಂತರಸ ಹುಟ್ಟಿದ್ದೇ ಸಾಹಿತ್ಯದ ಮುಖೇನ, ಹೌದಲ್ಲ? ಆ ಬಹಳಷ್ಟು ಯೋಗಿಗಳ ಕಥೆಯನ್ನ ಹೇಳುವಂಥದ್ದು, ಸಾಧಕರ ಆಧ್ಯಾತ್ಮದ ಕಡೆ ಒಲವು ತೋರಿಸಿದಂತಹ ಸಾಧಕರ ಆ ಆತ್ಮಕಥೆಗಳನ್ನ ಹೇಳುವಂಥದ್ದು ಎಲ್ಲವೂ ನಮ್ಮನ್ನ ಎಲ್ಲೋ ಒಂದು ಶಾಂತತೆಯತ್ತ ಕೊಂಡೊಯ್ಯುವಂಥ ಪ್ರಯತ್ನ. ಸದ್ಯಕ್ಕೆ ತಕ್ಷಣ ನೆನಪಾಗ್ತಿರುವುದು ಎಸ್ ಎಲ್ ಭೈರಪ್ಪ ಅವರ ನಿರಾಕರಣ. ಆ ಬದುಕಿನ ಆ ಇಹದ ಹಲವು ಗೋಜಲಗಳನ್ನ ಅನುಭವಿಸಿದಂತಹ ಕಥಾನಾಯಕ ಶಾಂತಿಯನ್ನ ಅರಸುತ್ತಾ ಆಧ್ಯಾತ್ಮದ ಹಾದಿಯನ್ನ ಹಿಡಿತಾನೆ. ಇನ್ನು ಚಲನಚಿತ್ರಗಳ ವಿಷಯಕ್ಕೆ ಬಂದಾಗ ತಕ್ಷಣಕ್ಕೆ ಹೊಳಿತಾ ಇರುವಂತಹ ಎರಡು ಉತ್ತಮ ಉದಾಹರಣೆ, ಆ ಒಂದು ಬಂಗಾರದ ಮನುಷ್ಯ, ಟಿ ಕೆ ರಾಮರಾವ್ ಅವರು ಬರೆದಿರುವಂತಹ ಕಾದಂಬರಿ, ಸಿದ್ಧಲಿಂಗಯ್ಯ ಅವರ ನಿರ್ದೇಶನ. ರಾಜೀವ ಅನ್ನುವಂಥ ಕಥಾನಾಯಕನ ಪಾತ್ರವನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ವಹಿಸಿದ್ದಾರೆ. ಎಲ್ಲ ಬಗೆಯ ಸವಾಲುಗಳನ್ನ ಆ ಕಥಾನಾಯಕ ಎದುರಿಸ್ತಾನೆ. ಬರಡು ಭೂಮಿಯಲ್ಲಿ ಬಂಗಾರವನ್ನೇ ಬೆಳೀತಾನೆ. ವೃಥಾಪವಾದಗಳನ್ನ ಎದುರಿಸಬೇಕಾಗತ್ತೆ. ಈ ಎಲ್ಲ ಸಮಸ್ಯೆಗಳು, ಗೋಜಲಗಳು ಅವನನ್ನ ಅಂತಿಮವಾಗಿ ಎಲ್ಲದರಿಂದ ಮುಕ್ತಿ ಪಡಿಬೇಕು ಅನ್ನುವಂಥ ಮನಸ್ಥಿತಿಗೆ ತಲುಪಿಸತ್ತೆ. ಆ ಮುಕ್ತಿಯನ್ನ ಅಥವಾ ಶಾಂತಿಯನ್ನ ಪಡೆಯುವ ಸಲುವಾಗಿ ಅವನು ಎಲ್ಲವನ್ನ ತೊರೆದು ಹೋಗ್ತಾನೆ ಅನ್ನೋದರ ಸಂಕೇತವಾಗಿ ಆ ಚಿತ್ರದ ಕೊನೆಯ ದೃಶ್ಯದಲ್ಲಿ ಕಥಾನಾಯಕ ಆ ಒಂದು ಸೂರ್ಯಾಸ್ತದ ಕಡೆಗೆ ಹೋಗ್ತಿರೋದನ್ನ ತೋರಿಸ್ತಾರೆ. ಇದು ಅವನು ಶಾಂತಿಯನ್ನ ಅರಸಿ ಹೊರಟ ಅನ್ನೋದರ ಸಂಕೇತ. ಮತ್ತೆ ಒಂದು ಉತ್ತಮ ಉದಾಹರಣೆ ಕೊಡ್ಬೋದಾದ್ರೆ ಜೀವನ ಚೈತ್ರ ಅನ್ನುವಂಥ ದೊರೆ ಭಗವಾನ್ ನಿರ್ದೇಶನದ ಚಲನಚಿತ್ರ. ಇದರಲ್ಲೂ ಸಹ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯ. ಮಕ್ಕಳು ಸರಿಯಾಗಿಲ್ಲ, ಹೆಂಡತಿ ಅಗಲಿದ್ದಾಳೆ, ತುಂಬ ನೋವು ಕಾಡ್ತಿದೆ. ಅಮ್ಮ, ನಾನು ಹಿಮಾಲಯದತ್ತ ಹೋಗಿ ಬರ್ತೀನಿ, ನನಗೊಂದಿಷ್ಟು ಶಾಂತಿ ಬೇಕು ಅಂತ ಕಥಾನಾಯಕ ಕೇಳ್ತಾನೆ.
ಹಿಮಾಲಯಕ್ಕೆ ಹೋಗ್ತಾನೆ, ದೇವಸ್ಥಾನಗಳಿಗೆ ಹೋಗ್ತಾನೆ, ಶಾಂತಿ ನೆಮ್ಮದಿಯನ್ನ ಅಲ್ಲಿ ಹುಡುಕ್ತಾನೆ, ಸಂಗೀತದಲ್ಲಿ ಹುಡುಕ್ತಾನೆ, ಪ್ರಕೃತಿಯಲ್ಲಿ ಹುಡುಕ್ತಾನೆ. ಹೀಗೆ ಕಲಾ ಮಾಧ್ಯಮದ ಮುಖೇನ ಯಾವತ್ತಿಗೂ ಶಾಂತರಸದ ಪ್ರತಿಪಾದನೆ, ಶಾಂತಿ, ಸೌಖ್ಯ, ಸಮಾಧಾನ, ಸಂತೋಷ ಇವುಗಳ ಪ್ರತಿಪಾದನೆ ಸಾಧ್ಯವಾಗ್ತಾನೆ ಬಂದಿದೆ.
ಅವಳಿಗೆ ಜಿಗುಪ್ಸೆಯಾಗಿ ನೀನು ನಾಯಿ ಅಂದಳು. ಒಂದೇ ಮಾತು ತಟಕ್ಕನೆ ನನಗೆ ಹೊಳೆಯಿತು. ನಾನು ಮನುಷ್ಯ ಅಲ್ಲವೇ ಅನ್ನಿಸಿತು. ಹೌದು, ನಾನು ಮನುಷ್ಯ. ಅದು ಹೊಳೆದದ್ದೇ ಎಲ್ಲ ನಿಚ್ಚಳ ಆಗಿಬಿಡ್ತು. ನಾನು ಹಗುರವಾಗಿ ಬಿಟ್ಟೆ. ಆ ಕ್ಷಣದಲ್ಲಿ ಸತ್ತು ಹುಟ್ಟಿದೆ ನಾನು, ಹೊಚ್ಚ ಹೊಸಬಾದೆ. ಮಧುಕಾರಿಕೆ, ಈಗಲಾದರೂ ನಂಬ್ತೀಯ ನಾನು ಅವಳ ಬಗ್ಗೆ ವ್ಯಂಗ್ಯ ಆಡಲಾರೆ ಅಂತ?
ಹೇ ಭಗವಂತ, ಇಂದು ನನ್ನ ತಮ್ಮ ಈ ಮನೆ ಭಾಗ ಮಾಡು ಎನ್ನುತ್ತಿದ್ದಾನೆ. ಎಂದಿಲ್ಲದ ಇಂದು ನನ್ನ ತಮ್ಮನಿಗೆ ನನ್ನ ಬಗ್ಗೆ ಅಪನಂಬಿಕೆ ಹುಟ್ಟಿದೆ. ಇಲ್ಲಿ ನನ್ನದು ಅವನದು ಅನ್ನುವುದು ಏನು ಇದೆ? ಎಲ್ಲವೂ ನೀನೇ ಆಗಿರುವಾಗ ಇಲ್ಲಿ ನಾವು ನಿಮಿತ್ತ. ಹೊರಗಿನವರ ಮನಸ್ಸನ್ನು ಗೆದ್ದ ನಾನು ಇಂದು ನನ್ನ ಮನೆಯಲ್ಲಿ ನನ್ನ ತಮ್ಮನ ಮನಸ್ಸನ್ನು ಗೆಲ್ಲಲಿಲ್ಲವೆಂಬ ಚಿಂತೆಯಾಗಿದೆ. ಇದಕ್ಕೆ ಪರಿಹಾರವೆಂದರೆ ಎಲ್ಲವನ್ನು ಬಿಟ್ಟು ನಾನು ನಿನ್ನ ಸ್ಮರಣೆ ಮಾಡುತ್ತಾ ಸಾಗುತ್ತೇನೆ.
ಚಲನಚಿತ್ರಗಳಲ್ಲಿ ಶಾಂತರಸ. ನಮ್ಮ ಕನ್ನಡ ಚಲನಚಿತ್ರಗಳ ವಿಷಯಕ್ಕೆ ಬರೋಣ. ಬಹುಶಃ ಈ ಕ್ಷಣಕ್ಕೆ ಹೊಳಿತಾ ಇರುವಂತಹ ಎರಡು ಉತ್ತಮ ಉದಾಹರಣೆಗಳನ್ನ ನಿಮ್ಮ ಮುಂದೆ ಇಡಬಹುದೇನೋ. ಟಿ ಕೆ ರಾಮರಾವ್ ಅವರ ಕಾದಂಬರಿ ಆಧಾರಿತ ಚಿತ್ರ, ಸಿದ್ಧಲಿಂಗಯ್ಯ ನಿರ್ದೇಶನದ್ದು, ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬಂಗಾರದ ಮನುಷ್ಯ. ಲೌಕಿಕವಾದದ್ದೆಲ್ಲವನ್ನ ಆ ನಾಯಕ ಸಾಧ್ಯ ಮಾಡ್ತಾನೆ, ಎಲ್ಲವನ್ನ ಸಾಧಿಸ್ತಾನೆ, ಬರಡು ಭೂಮಿಯಲ್ಲಿ ಬಂಗಾರವನ್ನೇ ಬೆಳೀತಾನೆ. ಅಪವಾದಗಳು, ಹೊಣೆಗಾರಿಕೆ ಎಲ್ಲ ಹಂತಗಳು ಮುಗಿದ ಮೇಲೆ ಇದರಿಂದ ಆಚೆ ಮತ್ತೆಲ್ಲೋ ಸಮಾಧಾನವಿದೆ ಅಂತ ಎಲ್ಲವನ್ನ ತ್ಯಾಗ ಮಾಡಿ ಸಮಾಧಾನದ ಆ ಸ್ಥಿತಿಯನ್ನ ತಲುಪುವ ಸಲುವಾಗಿ ಅದನ್ನ ಹುಡುಕ್ತಾ ಹೊರಡ್ತಾನೆ.